ವೀಕ್ಷಕರೇ, ಈ ರಾಜರ ಕಾಲದಲ್ಲಿ ಹೇಗಿರ್ತಾ ಇತ್ತು ಅಂತ ಹೇಳಿದ್ರೆ, ಈ ನೇಯ್ದಿದ್ದ ಬಟ್ಟೆಗಳಿಂದ ಹಿಡಿದು ಕರಕುಶಲ ವಸ್ತುಗಳಿಂದ ಹಿಡಿದು ಎಲ್ಲಾನು ತಗೊಂಡು ಈ ದಸರಾ ಮೇಳಕ್ಕೆ ಬರೋರಂತೆ, ದಸರಾ ಸಂಭ್ರಮಕ್ಕೆ ಬರೋರಂತೆ. ಆಗ ಅಲ್ಲೂ ವ್ಯಾಪಾರ ವಹಿವಾಟುಗಳು ನಡೀತಾ ಇದ್ವು, ಕಲಾ ಪ್ರದರ್ಶನಗಳು ನಡೀತಾ ಇದ್ವು, ಹೊಸ ಪ್ರತಿಭೆಗಳಿಗೆ ಆವಾಗ ಅವಕಾಶಗಳು ಸಿಗ್ತಾ ಇತ್ತು. ತಲಕಾಡು ಚಿಕ್ಕರಂಗೇಗೌಡ್ರೆ, ಆ ಹೌದು, ಇವತ್ತು ನಾವು ನೋಡ್ತಾ ಇರೋದು ಇಂದಿನ ದಸರಾ ಹಿಂದಿನ ದಸರಾದ ನೆನಪಿನೊಂದಿಗೆ. ಆದ್ರೆ ಅಂದಿನ ದಸರಾ ಯುವ ಪ್ರತಿಭೆಗಳಿಗೆ, ವ್ಯಾಪಾರಸ್ಥರಿಗೆ, ಕೃಷಿಕರಿಗೆ ಯಾವ ರೀತಿ ಒಂದು ವೇದಿಕೆ ಕಲ್ಪಿಸ್ತಾ ಇತ್ತು? ನಾ ಕೇಳ್ಪಟ್ಟಿದ್ದೀನಿ, ಅಂದ್ರೆ ಕಂಬಳಿಯಿಂದ ಹಿಡಿದು ಎಲ್ಲ ತಗೊಂಡು ಬಂದು ಒಂದು ಅನಾವರಣ ಆಗ್ತಾ ಇತ್ತು ಅಲ್ಲಿ ಅಂತ.
ಹೌದು.
ಹೆಂಗಿರ್ತಿತ್ತದು?
ಈಗ ಆವಾಗ ಮೈಸೂರು ದಸರಾ ಅಂದರೆ ವಸ್ತು ಪ್ರದರ್ಶನ ಮಳಿಗೆ ಅಂತ ಇವತ್ತು ನಾವು ನೋಡ್ತೀವಿ, ಅರಮನೆಯ ಮುಂಭಾಗದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಒಂದು ವರ್ಷಕ್ಕೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು, ದೇಶಾದ್ಯಂತ ಇರುವಂಥ ಎಲ್ಲ ವಸ್ತುಗಳ ಮಾರಾಟ ಮಳಿಗೆ ಆಗಿರ್ತಿತ್ತು. ಮತ್ತು ವರ್ಷಕ್ಕೊಂದು ಸಾರಿ ದಸರಾ ಬಂದರೆ ಮಕ್ಕಳಿಗೆ ಒಂದು ಸಂತೋಷ, ವಸ್ತು ಪ್ರದರ್ಶನ ಮಳಿಗೆಗೆ ಮಕ್ಕಳು ಮತ್ತು ಮಹಿಳೆಯರಿಗೆ ಎಲ್ಲ ವಸ್ತುಗಳನ್ನ ಅಲ್ಲಿ ಖರೀದಿ ಮಾಡ್ತಾಯಿದ್ರು. ಮನರಂಜನೆ ಅಲ್ಲಿರ್ತಿತ್ತು. ವಿವಿಧ ಬಗೆಯ ತಿಂಡಿ ತೀರ್ಥಗಳು, ಎಲ್ಲ ರೀತಿಯ ಖಾದ್ಯಗಳು ಅಲ್ಲಿ ಸಿಗ್ತಾಯಿತ್ತು. ಒಂದು ದೊಡ್ಡ ಜಾತ್ರೆ ಅಂತ ಹೇಳಿದರೆ ತಪ್ಪಾಗ್ಬಿಡುತ್ತೆ, ಒಂದು ದೊಡ್ಡ ಸಾಂಸ್ಕೃತಿಕ ಆಂದೋಲನಕ್ಕೆ ಅದು ಮಾರ್ಗ ಆಗಿತ್ತು. ಮತ್ತು ಆ ಕಾಲಘಟ್ಟದಲ್ಲಿ ಮೈಸೂರಿನಲ್ಲಿ ಬಿಟ್ಟರೆ ಈ ಪ್ರಮಾಣದ ದೊಡ್ಡ ಉತ್ಸವ ಎಲ್ಲೂ ನಡೀತಾ ಇರಲಿಲ್ಲ. ಕೆಲವೊಂದು ರಥೋತ್ಸವಗಳು ಅದು ಧಾರ್ಮಿಕವಾಗಿ ನಡೆಯುತ್ತೆ. ಇದು ಒಂದೇ ಧಾರ್ಮಿಕತೆ ಮತ್ತು ಸಾಮಾಜಿಕತೆ ಮತ್ತು ಐತಿಹಾಸಿಕತೆ ತೊಡ್ಕೊಂಡಿರುವಂಥದ್ದು.
ಹ್ಮ್ ಹ್ಮ್
ಮತ್ತು ಇವತ್ತಿನ ದಸರಾ ಸಂಪೂರ್ಣವಾಗಿ ಆರ್ಥಿಕಮಯವಾಗಿದೆ.
ಹೌದು.
ಹೆಚ್ಚು ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡುವ ರೀತಿಯಲ್ಲಿ ಇವತ್ತಿನ ದಸರಾ ರೂಪುಗೊಂಡಿದೆ. ಸೊ ಈ ದಸರಾ ಸಾಕಷ್ಟು ಪ್ರಭಾವವನ್ನು ಬೀರಿದೆ.
ಹ್ಮ್
ಅಕಸ್ಮಾತ್ ದಸರಾ ಇಲ್ಲ ಅಂದಿದ್ರೆ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮೈಸೂರನ್ನು ಯಾರು ಕೇಳ್ತಾಯಿದ್ರು?
ಹ್ಮ್
ಅರಮನೆನ ನಮ್ಮಲ್ಲೂ ಇದೆ ಅಂತ ಹೇಳಿರೋರು, ಅಥವಾ ಆನೆಗಳ ನಮ್ಮಲ್ಲೂ ಇದೆ ಅಂತ ಹೇಳಿರೋರು. ಸೊ ದಸರಾ ಒಂದು ಕೇಂದ್ರ ಬಿಂದು ಆಗಿದೆ. ಆಮೇಲೆ ಇದರದೇ ಆದಂಥ ಒಂದು ಬ್ರ್ಯಾಂಡ್ ಇದು. ಮೈಸೂರು ದಸರಾ ಅಂತ ಹೇಳಿದ್ರೆ ಇಂಗ್ಲೆಂಡಿನವರೆಗೆ ಇದರ ಸುದ್ದಿ ಹರಡಿತ್ತು. ಮತ್ತು ಇಲ್ಲಿ ನಡೆಯುವಂಥ ಕೆಡ್ಡ ಇದೆಯಲ್ಲ, ಅದು ದಸರಾದ ಒಂದು ಭಾಗವಾಗಿತ್ತು ಹಿಂದೆ. ಆ ಕೆಡ್ಡ ಆಪ್ರೇಷನ್ ಇದೆಯಲ್ಲ, ಆ ಕೆಡ್ಡ ಆಪ್ರೇಷನ್ಗೆ ಇಂಗ್ಲೆಂಡಿನ ರಾಜರುಗಳು ಕೂಡ ಬಂದಿದ್ದಾರೆ, ವಿದೇಶದ ಎಷ್ಟೋ ಜನ ಗಣ್ಯರು ಬಂದಿದ್ದಾರೆ.
ಹ್ಮ್ ಹ್ಮ್
ಇವೆಲ್ಲವೂ ಕೂಡ ನಮ್ಮ ಮೈಸೂರಿನ ಅಸ್ಮಿತೆಯನ್ನು ಎತ್ತಿಡಿದಿದೆ. ಹಾಗೇನೇ ಆಗಲೇ ಮಾತಾಡ್ತಾ ಹೇಳಿದ್ರಿ, ಮೈಸೂರಿಗೆ ಮಹಾರಾಜರ ಕೊಡುಗೆ ಏನು ಅಂತ. ಅತಿ ಹೆಚ್ಚು ಮೈಸೂರು ಮಹಾರಾಜರಿಂದ ಫಲಾನುಭವಿಗಳಾದವರು ನಮ್ಮ ಮಂಡ್ಯ ಜಿಲ್ಲೆಯ ಜನತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಭಾಳ ಮುಖ್ಯವಾಗಿ ನಾವು ಕೊಡುವಂಥ ಉದಾಹರಣೆ ಕೆ ಆರ್ ಎಸ್ ಡ್ಯಾಮನ್ನು ಕೊಟ್ಬಿಡ್ತೀವಿ. ನಮ್ಮ ಮಂಡ್ಯ ಜನನೂ ಕೂಡ ಮೈಸೂರು ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ವಿಶ್ವೇಶ್ವರಯ್ಯನವ್ರನ್ನ ಭಾಳ ಕೃತಜ್ಞತೆಯಿಂದ ನೆನೆಸ್ಕೊಳ್ತಾರೆ. ಹಳ್ಳಿ ಹಳ್ಳಿಗಳಲ್ಲಿ ಅವರಿಬ್ಬರ ವಿಗ್ರಹಗಳನ್ನ ಮಾಡಿಸಿದ್ದಾರೆ. ಪ್ರತಿ ಎತ್ತಿನ ಗಾಡಿಯಲ್ಲಿ ಅವರಿಬ್ಬರ ಬಣ್ಣದ ಚಿತ್ರಗಳನ್ನು ಬರೆಸಿದ್ದಾರೆ. ಪ್ರತಿ ರೈತರ ಮನೆಯಲ್ಲಿ ಅವರಿಬ್ಬರ ಫೋಟೋಗಳು ಇಟ್ಕೊಂಡಿದ್ದಾರೆ. ಇದು ಏನಕ್ಕೆ? ಅವರು ಒಂದು ಡ್ಯಾಮನ್ನು ಕಟ್ಕೊಟ್ರು, ನಾವು ಕೃಷಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಿದ್ವಿ ಅಂತ. ಇದು ನನ್ನ ದೃಷ್ಟಿಯಲ್ಲಿ ನಾನು ವಿಶ್ಲೇಷಣೆ ಮಾಡೋದಾದರೆ, ಇವರಿಬ್ಬರು ಪತ್ನಿ ಇದ್ದಾಗೆ.
ಹ್ಮ್
ಮುತ್ತು ಕೊಡಕ್ಕೆ ಬಂದಂಥವ್ರು. ಆದರೆ ಈ ಮಂಡ್ಯ ಜನರಿಗೆ ತುತ್ತು ಕೊಟ್ಟ ತಾಯಿ ಒಬ್ಳಿದಾಳೆ. ಮಂಡ್ಯ ಜನ ಅದನ್ನು ಮರ್ತು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮೊದಲು ಹರಿಯುವ ಕಾವೇರಿ ನದಿಗೆ ಅಣೆಕಟ್ಟೆಯನ್ನು ಕಟ್ಟಿ ಆ ನೀರನ್ನು ಕೃಷಿಗೆ ಬಳಸ್ಕೋಬೇಕು ಅಂತ ತೋರಿಸಿದವರು ಗಂಗರು.
ಹ್ಮ್ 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 ಹೈದರಲ್ಲಿ
ಒಂಬೈನೂರ ಐದನೆಯ ಇಸ್ವಿನಲ್ಲಿ ತಲೆನೆರೆ ಅಂತ ಅಣೆಕಟ್ಟೆ ಕಟ್ಟುವಂಥ ಕಾನ್ಸೆಪ್ಟನ್ನು ಕೊಟ್ಟರು ಅವರು.
ಹಾ
ಯಾಕೋ ನಮ್ಮ ಮಂಡ್ಯ ಜನ ತುತ್ತು ಕೊಟ್ಟವಳನ್ನ ಮರ್ತ್ಬಿಟ್ರು, ಮುತ್ತು ಕೊಟ್ಟವಳನ್ನ ವೈಭವೀಕರಿಸ್ತಿದ್ದಾರೆ. ಇರಲಿ, ಅದು ಅವರ ಟೇಸ್ಟ್. ಬಹುಶಃ ಇನ್ನು ಮುಂದೆ ಆದರೂ ಬದಲಾಗ್ಬೋದು. ಯಾಕೆಂದರೆ ಮಂಡ್ಯದಲ್ಲಿರೋರೆಲ್ಲ ಹೋರಾಟಗಾರರು, ಪ್ರಜ್ಞಾವಂತರು, ಕವಿಗಳು, ಸಾಹಿತಿಗಳು, ಮತ್ತು ಸಾಂಸ್ಕೃತಿಕ ಆಂದೋಲನ ಮಾಡಿದಂಥವರು, ಆಮೇಲೆ ಪ್ರಗತಿಪರರು. ಈ ವಿಷಯ ಬಹುಶಃ ಅವ್ರ ಗಮನಕ್ಕೆ ಬಂದಿರಲ್ಲ. ಈ ದಸರಾದ ನೆಪದಲ್ಲಿ ಅವರ ಗಮನಕ್ಕೆ ಬಂದು ಆ ಇಬ್ಬರು ಮಹನೀಯರನ್ನ ಹೇಗೆ ನೆನೆಸ್ಕೊಳ್ತಾರೋ, ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಮತ್ತು ವಿಶ್ವೇಶ್ವರಯ್ಯನವ್ರನ್ನ, ಗಂಗರ ಕಾಲದಲ್ಲಿ ಇದ್ರಲ್ಲ ರಾಚಮಲ್ಲ, ಅವನನ್ನು ನೆನೆಸ್ಕೋಬೇಕು.
ಹ್ಮ್ ವಿಶ್ವೇಶ್ವರಯ್ಯ ಅವ್ರನ್ನ.
ಆ ಕಾಲಘಟ್ಟದಲ್ಲಿ ಆ ಡ್ಯಾಮನ್ನು ಕಟ್ಟುವಂಥ ಒಂದು ಯೋಜನೆ ತಯಾರು ಮಾಡಿದ್ನಲ್ಲ, ಯಾರೋ ಇಂಜಿನಿಯರ್ ಇದ್ದೇ ಇರ್ತಾನೆ. ಇವತ್ತಿನ ಕಾಲಘಟ್ಟದಲ್ಲಿ ಇಂಜಿನಿಯರ್ ಅಂತೀವಿ, ಆ ಕಾಲದಲ್ಲಿ ಯಾರೋ ಒಬ್ಬ ತಂತ್ರಜ್ಞ ಇರ್ತಾರೆ, ಅವರನ್ನು ನೆನೆಸ್ಕೋಬೇಕು. ಅಂದರೆ ಯಾವತ್ತೂ ಅಷ್ಟೇ ತುತ್ತು ಕೊಟ್ಟವಳು ಭಾಳ ಮುಖ್ಯ ಆಗ್ತಾಳೆ, ಮುತ್ತು ಕೊಟ್ಟವಳು ಮುಖ್ಯ ಆಗ್ತಾಳೆ. ತುತ್ತಿದ್ರೆ ಮುತ್ತು, ತುತ್ತೇ ಇಲ್ಲ ಅಂದರೆ. ಸೊ ಹೀಗಾಗಿ ಅದನ್ನೇ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನು ಬೆಂಗಳೂರಿನವರು ಕೂಡ ನಾವು ಫಲಾನುಭವಿಗಳಾಗಿದ್ದೀವಿ.
ಹ್ಮ್ ಹೌದು,
ಅತಿ ಹೆಚ್ಚು ಕೈಗಾರಿಕೆಗಳು ಮತ್ತು ಉದ್ದಿಮೆಗಳು ಪ್ರಾರಂಭ ಆಗೋದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಳ್ವಿಕೆಯ ಒಂದು ಕಾರಣ. ಮತ್ತು ಕರೆಂಟ್ ಉತ್ಪಾದನೆ, ಬಹುತೇಕ ನಾವು ಆ ಕ್ರೆಡಿಟನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಕೊಟ್ಬಿಡ್ತೀವಿ.
ಅವರ ತಾಯಿಗ
ಮನೆ ಮನೆ ದೀಪ, ಕೃಷ್ಣರಾಜ ಭೂಪ ಅಂತ ಹೇಳ್ತೀವಲ್ಲ, ಆ್ಯಕ್ಚುಲಿ ಅದು ವಾಣಿವಿಲಾಸ ಸನ್ನಿಧಾನ ಅವ್ರಿಗೆ ಕೊಡಬೇಕು, ಕೆಂಪನಂಜಮ್ಮಣ್ಣಿ ಅವರಿಗೆ.
ವಾಣಿ ವಾಣಿವಿಲಾಸ ಸನ್ನಿಧಾನ ಅವರಿಗೆ. ಹೌದು,
ಯಾಕೆಂದರೆ ಅವ್ರ ಕಾಲಘಟ್ಟದಲ್ಲಿ ಅದು ತಯಾರಾಗಿದ್ದು, ಉದ್ಘಾಟನೆ ಆಗಿದ್ದು ನಾಲ್ವಡಿಯವರು.
ಅದಾದ ಮೇಲೆ ನಾಲ್ವಡಿ ಅವರು ಮುಂದುವರಿಸ್ಕೊಂಡು ಹೋದ್ರು.
ನಮ್ಮಲ್ಲಿ ಏನಾಗಿದೆ, ಭಾಳಷ್ಟು ಕ್ರೆಡಿಟನ್ನು ಗಂಡಸರಿಗೆ ಕೊಟ್ಬಿಡ್ತೀವಿ, ಅಥವಾ ಮೈಸೂರಿನ ಮಹಾರಾಜರು ಸಾಕಷ್ಟು ಮಾಡಿರೋ ಸಾಧನೆಗಳನ್ನ ದಿವಾನ್ರುಗಳಿಗೆ ಕೊಟ್ಬಿಡ್ತೀವಿ.
ಚಿಕ್ಕವರಾಗ.
ಮೂಲ ಕರ್ತೃ ಯಾವ್ದಾದ್ರೆ ಒಬ್ಬ ಮಹಿಳೆ. ಆಮೇಲೆ ಇನ್ನೊಂದು ವಿಷಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕು. ನೆಲ್ಸನ್ ಮಂಡೇಲ ಇಪ್ಪತ್ತೈದು ವರ್ಷಗಳ ಕಾಲ ಜೈಲಿನಲ್ಲಿದ್ದರು. ಅದಕ್ಕೋಸ್ಕರ ಅವರಿಗೆ ನಾವು ನೊಬೆಲ್ ಕೊಟ್ವಿ ಅಂತ ನೊಬೆಲ್ ಪ್ರಶಸ್ತಿ ಕೊಟ್ಟರು. ನಮ್ಮ ಹಳೆಯ ಮೈಸೂರಿನ ಇತಿಹಾಸವನ್ನು ತೆಗೆದ್ರೆ ಸಾವಿರದ ಏಳ್ನೂರ ಅರವತ್ತ ಒಂದರಿಂದ ಸೆವೆಂಟೀನ್ ಸಿಕ್ಸ್ಟಿ ಒನ್ನಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಸೆವೆಂಟೀನ್ ನೈಂಟಿ ನೈನ್ವರೆಗೆ ನಲವತ್ತ ಒಂಬತ್ತು ವರ್ಷಗಳ ಕಾಲ ಗೃಹ ಬಂಧನದಲ್ಲಿದ್ದಿದ್ದು ಒಬ್ಬ ಮಹಿಳೆ.
ಹ್ಮ್
ಯಾರು? ಮಹಾರಾಣಿ ಲಕ್ಷ್ಮೀ Ammanni.
Maharani Lakshmi Ammani Lakshmi Ammani
ನಾಲ್ಕು ಬೃಹತ್ ಯುದ್ಧಗಳನ್ನು ಕಾಣ್ತಾರೆ. ಆಂಗ್ಲೋ ಮೈಸೂರು ವಾರ ಅಂತ ನಾವೇನು ಕರಿತೀವಿ, seventeen sixty seven, seventeen eighty, seventeen ninety two, seventeen ninety nine, ನಾಲ್ಕು ಬೃಹತ್ ಯುದ್ಧಗಳಿಗೆ ಆಕೆ ಸಾಕ್ಷಿ.
until the death of Hyder
ಮತ್ತು ನಾಲ್ಕು ಜನ ಸರ್ವಾಧಿಕಾರಿಗಳು.
ಹ್ಮ್
ಆಕೆಯ ಸೋದರ ಮಾವಂದರಾದಂಥ ದೇವರಾಜಯ್ಯ, ನಂಜರಾಜಯ್ಯ ಸರ್ವಾಧಿಕಾರಿಯಾಗಿರ್ತಾರೆ. ಹೈದರಾಲಿ ಸರ್ವಾಧಿಕಾರಿ, Tipu Sultan ಸರ್ವಾಧಿಕಾರಿ.
Tipu Sultan.
ಅಂದರೆ ನಾಲ್ಕು ಬೃಹತ್ ಯುದ್ಧಗಳನ್ನು ಸಸ್ಟೈನ್ ಮಾಡ್ತಾಳೆ, ನಾಲ್ಕು ಸರ್ವಾಧಿಕಾರಿಗಳಿಗೆ ಚಳ್ಳೆಹಣ್ಣು ತಿನ್ನಿಸ್ತಾಳೆ.
ರಾಜತಾಂತ್ರಿಕತೆ.
ಇಂಥ ಒಬ್ಬ ಮಹಿಳೆಯನ್ನ ನಾವು ಯಾರೂ ಕೂಡ ಒಂದು ಕಾದಂಬರಿ ಬರೆದಿಲ್ಲ, ಒಂದು ನಾಟಕ ಮಾಡಿಲ್ಲ, ಒಂದು ಸಿನಿಮಾ ತೆಗ್ದಿಲ್ಲ, ಒಂದು ಕಾವ್ಯ ಬರೆದಿಲ್ಲ, ಒಂದು ಜಾನಪದ ಗೀತೆ ಇಲ್ಲ, ಒಂದು ಲಾವಣಿ ಇಲ್ಲ. ಏನಾಗಿದೆ ನಮ್ಮ ರಾಜ್ಯದಲ್ಲಿ? ನನಗಿನ್ನೂ ಆಶ್ಚರ್ಯ ಆಗ್ತಿದೆ.
ಯಾತಕ್ಕೆ ನಾವು ಆ ಪುಣ್ಯಾತ್ಕಿತ ಆ ಮಹಿಳೆಯನ್ನು ನಾವು ನೆನೆಸ್ಕೊಳ್ಳೋದಿಲ್ಲ? ಜೊತೆಗೆ ಅಷ್ಟು ವರ್ಷ ಗೃಹಬಂಧನ, ಒಂದಿನ ಗೃಹಬಂಧನದಲ್ಲಿ ಇದ್ಬಿಟ್ರೆ ನಾವು ಆತ್ಮಸ್ಥೈರ್ಯ ಕಳ್ಕೊತೀವಿ. ಒಬ್ಬ ಮಹಿಳೆ ಹತ್ತತ್ರ ನಲವತ್ತು ವರ್ಷಗಳ ಕಾಲ ಗೃಹಬಂಧನದಲ್ಲಿ ಇದ್ದೂ ಕೂಡ ಬ್ರಿಟಿಷರ ಜೊತೆ ಮಾತುಕತೆ ಮಾಡಿ ರಾಜ್ಯವನ್ನು ಮರಳಿ ಪಡೆದು ಒಂದು ಮಗುವನ್ನು ದತ್ತು ತಗೊಂಡು ನೀನು ರಾಜನಾಗುವಂಥ ಸಿಂಹಾಸನದ ಮೇಲೆ ಕೂರಿಸಿ ಹನ್ನೊಂದು ವರ್ಷಗಳ ಕಾಲ ಮಾರ್ಗದರ್ಶನ ಮಾಡ್ತಾರೆ. ಇದು ನಮ್ಮ ಇವತ್ತಿನ ಎಲ್ಲ ಯೂನಿವರ್ಸಿಟಿಗಳಲ್ಲಿ ಟೆಕ್ಸ್ಟ್ ಆಗಬೇಕು. ಸಣ್ಣ ಮಕ್ಕಳಿಗೆ ಈ ವಿಷಯ ಹೇಳ್ಕೊಡ್ಬೇಕು. ಒಬ್ಬ ಮಹಿಳೆ ದೃಢಚಿತ್ತದಿಂದ ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಮೈಸೂರು ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯ ಕತೆ ಅಂತ ಹೇಳಿ. ಇದು ಯಾವುದು ನಾವು ಟೆಕ್ಸ್ಟ್ಗಳಲ್ಲಿ ನೋಡ್ತಾ ಇಲ್ಲ.
ಯಾಕೆ ಯಾ ಯಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.